ಮಾಜಿ ಶಾಸಕರುಗಳಾಗಿರ್ತಕ್ಕಂಥ ಶ್ರೀ ಕಳಲೆ ಕೃಷ್ಣಮೂರ್ತಿಯವರೇ, ಕೇಶವಮೂರ್ತಿಯವರೇ, ಡಾಕ್ಟರ್ ಯತೀಂದ್ರ ಅವರೇ, ಮಾನ್ಯ ಸುನಿಲ್ ಬೋಸ್ರವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಡಿ ಜಿ ಪಿ ಅವರು ಮತ್ತು ಈ ಕಟ್ಟಡಗಳನ್ನು ನಿರ್ಮಾಣ ಮಾಡುವ ಜವಾಬ್ದಾರಿಯನ್ನು ಹೊತ್ತಂತ ಡಾಕ್ಟರ್ ಕೆ ರಾಮಚಂದ್ರರಾವ್ರವರೇ, ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕೆ ವಿ ರಾಜೇಂದ್ರ ಅವರೇ, ಡಾಕ್ಟರ್ ಬೋರ್ಲಿಂಗಯ್ಯನವರೇ, ಶ್ರೀಮತಿ ಸೀಮಾ ಲಾಟ್ಕರ್ ಅವರೇ, ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಮುಖಂಡರುಗಳೇ, ಆ ಭಾಗದಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಮುಖಂಡರುಗಳೇ, ಸಹೋದರ ಸಹೋದರಿಯರೇ, ಮಾಧ್ಯಮದ ಸ್ನೇಹಿತರೆ, ಬಹಳ ಸಂತೋಷದಿಂದ ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಈ ಕಟ್ಟಡಗಳನ್ನು ಉದ್ಘಾಟನೆ ಮಾಡಿ ನಮಗೆ ಪೊಲೀಸ್ ಇಲಾಖೆಗೆ ಅನೇಕ ರೀತಿಯಲ್ಲಿ ಶಕ್ತಿಯನ್ನ ತುಂಬಿದ್ದಾರೆ ಅಂತ ಹೇಳಿದ್ರೆ ಬಹುಶಃ ಅತಿಶಯೋಕ್ತಿ ಆಗೋದಿಲ್ಲ ಅಂತ ಹೇಳಿ ನಾನು ಭಾವಿಸ್ತೇನೆ. ಸ್ನೇಹಿತರೆ.
ಈ ದಿವಸ ನಮ್ಮ ದೊಡ್ಡಕವಲಂದೆ ಈ ಭಾಗ ಏನಿದೆ, ಈ ಒಂದು ಭಾಗ ಈ ಹಿಂದೆ ನಮ್ಮ ಸಂತೆಮರಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿದಂಥದ್ದು. ಈ ಒಂದು ಕ್ಷೇತ್ರದಲ್ಲಿ ನಮ್ಮ ತಂದೆ ಶ್ರೀ ಧ್ರುವೇಂದ್ರ ಅವರು ಕೂಡ ಒಬ್ಬ ಶಾಸಕರಾಗಿ ಕೆಲಸವನ್ನ ಮಾಡಿದ್ರು. ತಮ್ಮೆಲ್ಲರ ಆಶೀರ್ವಾದದಿಂದ ಅವರು ಮೊದಲನೇ ಬಾರಿಗೆ ಕೇವಲ ಒಂದೇ ಒಂದು ಮತಗಳಿಂದ ಆಯ್ಕೆಯಾಗಿ ಹೊರಹೊಮ್ಮಕ್ಕೆ ತಮ್ಮೆಲ್ಲರ ಆಶೀರ್ವಾದ ಕೂಡ ಕಾರಣ ಆಗಿತ್ತು. ಆದ್ರಿಂದ ಈ ಒಂದು ಗ್ರಾಮ ಹಾಗೂ ಅಕ್ಕಪಕ್ಕ ಸುತ್ತಮುತ್ತ ಗ್ರಾಮದಲ್ಲಿ ಇತ್ತೀಚೆಗೆ ಕುಡಿಯೋ ನೀರಿನ ಸಮಸ್ಯೆ ಕೂಡ ಉದ್ಭವ ಆಗಿರುವಂಥದ್ದು. ಅದೇ ರೀತಿ ಆಶ್ಚರ್ಯಗೊಳ್ಳುವಂತಹ ವಿಷಯವೇನೆಂದ್ರೆ ನಮ್ಮ ಸುತ್ತಮುತ್ತಲಿನ ಬಸವಟ್ಟಿಗೆ, ನಮ್ಮ ಬದ್ನವಾಳು ಇತ್ತೀಚೆಗೆ ಈ ಒಂದು ಗ್ರಾಮಗಳಲ್ಲಿ ಚಿರತೆಗಳು ಕಾಣಿಸ್ಕೊಳ್ಳೋಕೆ ಶುರುವಾಗಿರುವಂಥದ್ದು. ಆದ್ರಿಂದ ಈ ಒಂದು ಏನು ಹ್ಯೂಮನ್ ಅನಿಮಲ್ ಕಾನ್ಫ್ಲಿಕ್ಟ್ ಇದೆ, ಇದನ್ನ ನಿಯಂತ್ರಿಸಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಸಹಾಯ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಮನವಿಯನ್ನ ಮಾಡ್ಕೋತೇನೆ. ಅದೇ ರೀತಿ ನಮ್ಮ ದೊಡ್ಡಕವಲಂದೆಯ ಶಾಲೆ ಶಾಲೆ ಏನಿದೆ, ಶಾಲೆ ಕೂಡ ಈಗ ದುರಸ್ತಿ ಆಗಬೇಕಾಗಿದೆ. ಅದರಲ್ಲೂ ಬಹು ಮುಖ್ಯವಾಗಿ ಇವತ್ತಿನ ಒಂದು ಏನು ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಅಲ್ಲಿ ಕೆಲಸ ಮಾಡುವಂತಹ ಏನು ನಮ್ಮ ಅಡಿಗೆ ಸಿಬ್ಬಂದಿಗಳಿದ್ದಾರೆ, ಅವರು ನನಗೆ ಮನವಿಯನ್ನ ಮಾಡ್ಕೊಂಡಂಥದ್ದು. ಅವರ ವೇತನ ಇದೆ, ಆ ವೇತನ ಹೆಚ್ಚಳ ಆಗ್ಬೇಕು ಅಂತ ದಿವಸ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಅದನ್ನು ಕೂಡ ನಾನು ಮಾನ್ಯ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಈ ಒಂದು ಮನವಿಯನ್ನು ನಾನು ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಇಷ್ಟನ್ನ ನಾನು ಒಬ್ಬ ಶಾಸಕನಾಗಿ ಈ ಮನವಿಗಳನ್ನ ಈ ದಿವಸ ಇಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತೇನೆ. ಈ ಒಂದು ದಿವಸ ಇನ್ನೂ ಹಲವಾರು ಗಣ್ಯರು ಮಾತನಾಡಿದ್ದಾರೆ.